ಬಹುಶಃ ನಮ್ಮೆಲ್ಲ ಆಡ್ಕೊಂಡ್ರು ಅವಾಗೆಲ್ಲ ವಿರೋಧ ಪಕ್ಷದವರು. ನಾವೆಲ್ಲ ನಮ್ಮ ಹೆಣ್ಮಕ್ಳು ಕೂತವ್ರ ಮುಂದೆ ಓಟ್ ಕೇಳಕ್ ಹೋದಾಗ ಹೋಗಿ ಸೈನ್ ಮಾಡಿಸ್ಕೊಂಡ್ ಬಂದಿದ್ರು. ನಮ್ಮ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಅವರು ಒಂದು ಗ್ಯಾರಂಟಿ ಕಾರ್ಡ್ ಸೈನ್ ಮಾಡಿಕೊಟ್ರು ನಿಮ್ಗೆ. ಮನ್ ಮನೆಗೂ ಹೋಗಿ ನಿಮ್ ಹೆಸರುಗಳನ್ನ ಬರ್ಕೊಂಡು ಸೈನ್ ಮಾಡಿಸ್ಕೊಂಡ್ ಬಂದ್ರೆ ನಮ್ಮ ವಿರೋಧಿಗಳು ನಮ್ಮನ್ನೆಲ್ಲ ಆಡ್ಕೋತಿದ್ರು. ಓ ಓಟ್ ಕಾಸಿಗೋಸ್ಕರ ಚೆಕ್ ಕೊಡ್ತಾವ್ರ ನೋಡಿ, ಚೆಕ್ ಕೊಡ್ತಾವ್ರೆ ಕಾಂಗ್ರೆಸ್ನವರು ಅಂತೇಳಿ. ಚೆಕ್ ಕೊಟ್ಟು ಸರ್ಕಾರನೂ ಬಂತು, ಕ್ಯಾಶು ಆಯ್ತು. ಮಾಧ್ಯಮ ಸ್ನೇಹಿತರು ಹೇಳೋದು ಕ್ಯಾಶ್ ಆಯ್ತಲ್ವಾ? ಆ ಯಾರು ನಮ್ಮನ್ನ ಆಡ್ಕೊಂಡ್ರು ಅವರೇ ಫಸ್ಟ್ ಸೈನ್ ಅಪ್ಲಿಕೇಶನ್ ಹಾಕಿ ತಗೊಂಡವ್ರು. ನಮ್ಮನ್ನ ಆಡ್ಕೊಂಡ್ರಲ್ಲ ನಮ್ಮ ವಿರೋಧಿಗಳು, ವಿರೋಧಿ ಪಕ್ಷದವರು, ಬಿಜೆಪಿ ಅವರು, ಜೆಡಿಎಸ್ ನವರು, ಅವರೇ ಮೊದಲು ಅರ್ಜಿ ಕೊಟ್ಟರು. ಎರಡೆರಡು ಸಾವಿರ ನಮಗ್ ಬರ್ಲಿಲ್ಲ ನಮಗ್ ಬರ್ಲಿಲ್ಲ ಅಂತ ಕುಸ್ತಿ ಮಾಡ್ತಾ ತಗೊಂಡ್ರು. ನಮ್ಮವರು ನಮ್ ಓಟ್ ಹಾಕೋ ಸ್ವಲ್ಪ ನಿಧಾನ ತಗೊಂಡ್ರು, ಹೆಂಗ ಗ್ಯಾರಂಟಿ ನಮಗ್ ಬರ್ತದೆ ಅಂತ. ಅವ್ರು ನಮಗ್ ಬರ್ತದೆ ಇಲ್ವೋ ಅಂತ ಮೊದಲೇ ಅರ್ಜಿ ಕೊಟ್ಟು ಕುಸ್ತಿ ಮಾಡ್ತಾ ತಗೊಂಡ್ರು. ಬರೀ ಗ್ಯಾರಂಟಿನೇ ಅಲ್ಲ, ಹೇಳಿದ್ರು ಇಕ್ಬಾಲ್ ಅವರು, ಓಡಾಡಕ್ಕೆ ಬಸ್ನಲ್ಲಿ ಉಚಿತ, ಕರೆಂಟ್ ಉಚಿತ. ಕರೆಂಟ್ ಅನ್ನ ಮೊದಲು ಬಡವರಿಗೆ ಉಚಿತವಾಗಿ ಮಾಡಿದಂಥದ್ದು ಕೂಡ ಕಾಂಗ್ರೆಸ್ ಸರ್ಕಾರ, ಅದು ಸನ್ಮಾನ್ಯ ಬಂಗಾರಪ್ಪನವರು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೋಬೇಕಾಗ್ತದೆ. ಯಾಕಂದ್ರೆ ಭಾಗ್ಯ ಜ್ಯೋತಿ ಯೋಜನೆ ಜಾರಿಗೆ ಜಾರಿಗೆ ತಂದ್ರು ಅವಾಗ. ಭಾಗ್ಯ ಜ್ಯೋತಿ ಯೋಜನೆ ಜಾರಿಗೆ ತಂದ್ರು ಯಾತಕ್ಕೋಸ್ಕರ ಜಾರಿಗೆ ತಂದ್ರು ಅಂದ್ರೆ, ಅವಾಗ ನಾವು ಕರೆಂಟ್ ಕಟ್ಟಲಿಲ್ಲ ಅಂತಂದ್ರೆ, ಲೈಟ್ಗೆ ಲೈಟ್ ಬಿಲ್ ಕಟ್ಟಲಿಲ್ಲ ಅಂದ್ರೆ ಅವ್ರ ಆಗ ಲೈನ್ ಮ್ಯಾನ್ ನಿಂತಿರೋರು ಮನೆ ಮುಂದೆ ಕಟ್ ಮಾಡೋದಕ್ಕೆ. ನಮ್ಮ ದಲಿತ ಹೆಣ್ಮಕ್ಳು, ದಲಿತ ಕುಟುಂಬದವರು, ಬಡವರು ಲೈಟ್ ಬಿಲ್ ಕಟ್ಟಲಿಲ್ಲ, ನಮ್ಮ ಮಕ್ಕಳು ಓದಕ್ಕಾಗಲ್ಲ ಅಂತ ಹೇಳಿ ಅಹವಾಲು ಕೊಟ್ಟಂತ ಸಂದರ್ಭದಲ್ಲಿ ಸನ್ಮಾನ್ಯ ಬಂಗಾರಪ್ಪನವರು, ಯಾರು ಹೋಗ್ಬೇಡ್ರಪ್ಪ ಬಡವ್ರ ಮನೆಗೆ, ನೀವು ದಲಿತ ಕುಟುಂಬದವ್ರ ಮನೆಗೆ ಹೋಗ್ಬೇಡಿ, ಉಚಿತವಾಗಿ ನಾವು ಕರೆಂಟ್ ಅನ್ನ ಕೊಡ್ತೇವೆ, ಒಂದೊಂದು ಲೈಟ್ ಅನ್ನ ಉರಿಸ್ಕೊಂಡು ಅವರ ಮಕ್ಕಳುಗಳು ವಿದ್ಯಾಭ್ಯಾಸವನ್ನ ಮಾಡ್ಲಿ ಅಂತ ಹೇಳಿ ಅವತ್ತು ಆ ಯೋಜನೆಯನ್ನ ಜಾರಿಗೆ ತಂದಂತವರು ಕೂಡ ಸನ್ಮಾನ್ಯ ಬಂಗಾರಪ್ಪನವರು. ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಅದಷ್ಟೇ ಅಲ್ಲ, ನಮ್ಮ ರೈತರ ಪಂಪ್ ಸೆಟ್ಗಳು, ರೈತರ ಪಂಪ್ ಸೆಟ್ಗಳಿಗೆ ಕರೆಂಟ್ ಬಿಲ್ ಕಟ್ಟಬೇಕಾಯ್ತು ಅವಾಗ. ಇದನ್ನ ಮನಗಂಡಂತ ಸನ್ಮಾನ್ಯ ಬಂಗಾರಪ್ಪನವರು, ನಮ್ಮ ಕಾಂಗ್ರೆಸ್ ಸರ್ಕಾರ ರೈತರು ಕೂಡ ಉಚಿತವಾಗಿ ಅವರ ಬೋರ್ವೆಲ್ಗಳಿಗೆ, ಅವರು ಬೆಳೀತಕ್ಕಂಥ ಬೆಳೆಗೆ ಅನುಕೂಲ ಆಗಲಿ ಅಂತ ಹೇಳಿ ಕರೆಂಟ್ಗೆ ಕಟ್ಟಬಾರ್ದು ಬಿಲ್ ಅನ್ನ ಅಂತ ಹೇಳಿ ತಂದಂತ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಅದು ಬಂಗಾರಪ್ಪನವರು ಅಂತ ಹೇಳಿ ಮತ್ತೊಮ್ಮೆ ನಾನು ಜ್ಞಾಪಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸಾಲ ಮನ್ನಾ ಯೋಜನೆ ನಾವು ಬರೀ ರಾಜ್ಯದಲ್ಲಿ ಪ್ರಾರಂಭ ಮಾಡಿದ್ವು. ನಾವು ಸನ್ಮಾನ್ಯ ಸಿದ್ದರಾಮಯ್ಯನವರು ಇರ್ಬೋದು, ನಮ್ಮ ಸರ್ಕಾರ ಇರ್ಬೋದು, ರಾಜ್ಯದಲ್ಲಿ ನಾವು ರೈತರ ಸಾಲ ಮನ್ನಾ ಮಾಡ್ದೋ. ಯಾರು ಸಹಕಾರಿ ಸಂಘಗಳಲ್ಲಿ ಸಾಲವನ್ನು ತೆಗೆದುಕೊಂಡಿದ್ದಾರೆ ರಾಜ್ಯದಲ್ಲಿ ಮನ್ನಾ ಮಾಡಿದ್ರು. ಬರೀ ರಾಜ್ಯದಲ್ಲಿ ಮನ್ನಾ ಮಾಡ್ಲಿಲ್ಲ, ಕಾಂಗ್ರೆಸ್ ಸರ್ಕಾರ, ಮನಮೋಹನ್ ಸಿಂಗ್ ಅವರ ನೇತೃತ್ವದ ಸರ್ಕಾರ ಇಡೀ ದೇಶದಲ್ಲಿ ಒಂದು ಬಾರಿ ರೈತರ ಸಾಲ ಮನ್ನಾವನ್ನ ಮಾಡಿದಂಥದ್ದು ಅದು ಮನಮೋಹನ್ ಸಿಂಗ್ ಅವರು, ಅದು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಜ್ಞಾಪಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಅಂದ್ರೆ ಬಡವರ ಪರವಾಗಿರ್ತಕ್ಕಂಥ ಕಾಳಜಿ ಯಾವ ರೀತಿ ಇದೆ ಅಂತ ಹೇಳಿ. ಈಗ ಸಾಲ ಮನ್ನಾ ಮಾಡ್ತಾ ಇದೀವಿ. ಈಗ ನಮ್ ತಲೆಯಲ್ಲಿ ಏನಿದೆ, ನಾವು ಸಾಲ ಕೊಟ್ರೆ ಮನ್ನಾ ಆಗೋಯ್ತದೆ ಅಂತೇಳಿ ನಾವು ಯಾರು ಸಾಲ ಕಟ್ಟೋದಿಲ್ಲ. ನಮ್ಮ ಒಡವೆಗಳು ತಗೊಂಡೋಗಿ ಮುತ್ತಾಟ್ ಫೈನಾನ್ಸ್ಗೋ, ಮಣಿಪುರ್ ಗೋಲ್ಡ್ ಗೋಲ್ಡ್ಗೋ ಹಾ ಎಲ್ಲ ಇಟ್ಬಿಟ್ಟು ಅವರು ಬುದ್ಧಿವಂತರು ಒಂದ್ ಪರ್ಸೆಂಟ್ ಒಂದ್ ತಿಂಗಳಿಗೆ ಒಂದ್ ಪರ್ಸೆಂಟ್ ಅದು ಎಷ್ಟು ಅಲ್ಲ, ಒಂದ್ ಪರ್ಸೆಂಟ್ ಏನೋ ಮಾಡೋಲ್ಲ ನಾವು. ಅವ್ರು ಕಟ್ಲಿಲ್ಲ ಅಂತಂದ್ರೆ ಆಮೇಲೆ ಅದನ್ನೇನ್ ಮಾರಗಂಟ ಬಿಡಲ್ಲ, ಒಡವೆ ನಾವು ವಾಪಸ್ ಮಾರ್ಬಿಟ್ಟು ಹೊಡ್ಕೊಂಡು ಹೊರಟೋಗ್ಬೇಕು, ಆ ಮಟ್ಟಕ್ಕೆ ಮಾಡ್ತಾರೆ. ನಾನು ಒಂದು ಕಿವಿ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಬಿ ಡಿ ಸಿ ಸಿ ಬ್ಯಾಂಕ್ ನಲ್ಲಿ ಹೆಣ್ಣು ಮಕ್ಕಳಿಗೋಸ್ಕರ ಹೇಳಿದ್ರು, ಶ್ರೀಶಕ್ತಿ ಸಂಘವನ್ನ ಪ್ರಾರಂಭ ಮಾಡಿದಂತದ್ದು ಕಾಂಗ್ರೆಸ್ ಸರ್ಕಾರ. ಮೋಟಮ್ಮನವರು ಮಂತ್ರಿಗಳಾಗಿದ್ದಾಗ ಹೆಣ್ಣು ಮಕ್ಕಳು ಸಬಲೀಕರಣ ಆಗ್ಬೇಕು, ಹೆಣ್ಣು ಮಕ್ಕಳಿಗೆ ಶಕ್ತಿ ತುಂಬಬೇಕು ಅಂತ ಹೇಳಿ ಶ್ರೀಶಕ್ತಿ ಸಂಘವನ್ನ ಪ್ರಾರಂಭ ಮಾಡಿ ನಿಮಗೆ ಹಣವನ್ನ, ನಿಮ್ ಕೈಗೆ ಹಣವನ್ನ ಕೊಟ್ಟು ನಿಮ್ಮ ಸಬಲೀಕರಣ ನಿಮ್ಮಿಂದನೇ ಸಾಧ್ಯ, ನಿಮ್ಮ ಬದುಕನ್ನ ನೀವೇ ಕಟ್ಕೋಬೇಕು ಅಂತ ಹೇಳಿ ಅವತ್ತು ಇವ ಅವತ್ತು ಮೂರ್ ಪರ್ಸೆಂಟ್ ಕೊಟ್ಟಿದ್ದಾರೆ ಅಂತ ಕಾಣಿಸ್ತದೆ ಹೆಣ್ಮಕ್ಳಿಗೆ ಸಾಲ ಕೊಟ್ಟಂತದ್ದು. ಆದ್ರೆ ಸನ್ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಅದನ್ನ ಶೂನ್ಯ ಬಡ್ಡಿ ದರದಲ್ಲಿ ಐದು ಲಕ್ಷದವರೆಗೂ ಕೂಡ ಸಾಲವನ್ನ ಕೊಡ್ಬೇಕು ಅಂತಕ್ಕಂಥದ್ದನ್ನ ತೀರ್ಮಾನ ಮಾಡಿದ್ರು. ಸಾಲ ತಗೊಳಗಂಟ ಮಜಾ ಅಷ್ಟೇ, ಕಟ್ಬೇಕಾದ್ರೆ ಬಹಳ ಹಿಂಸೆ. ತಗೊಳಗಂಟ ಬಹಳ ಖುಷಿ, ಸುತ್ತಾಡ್ ತಗೊಬಿಡ್ತೀವಿ, ಕಟ್ಬೇಕಾದ್ರೆ ಬಹಳ ಹಿಂಸೆ. ಆದ್ರೆ ಸರ್ಕಾರಿ ಸ್ವಾಮ್ಯದ ಸಾಲಗಳು, ಸಹಕಾರ ಸಂಘದ ಸಾಲಗಳನ್ನ ನೀವು ಸರಿಯಾದ ರೀತಿ ದುರು ದುರುಪಯೋಗ ಪಡಿಸ್ಕೊಳ್ಳದೆ ಉಪಯೋಗ ಪಡಿಸ್ಕೊಂಡ್ರೆ ಬಹುಶಃ ಮನುಷ್ಯನ ದಿಕ್ಕನ್ನ, ಬಡವರ ದಿಕ್ಕನ್ನ ಬದಲಾವಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ನೀವು ಆಯೋಜನೆಯನ್ನ ಮಾಡ್ಕೋಬಹುದು. ನೀವು ನಿಮ್ಮ ಬದುಕನ್ನ ಕಟ್ಕೋಬಹುದು ಸಹಕಾರಿ ಸಂಘದಿಂದ. ನೀವು ಯಾವುದೋ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ, ಕಮರ್ಷಿಯಲ್ ಬ್ಯಾಂಕ್ಗಳಲ್ಲಿ, ಬೇರೆ ಬೇರೆ ಬ್ಯಾಂಕ್ಗಳಿಗೆ ನೀವು ಸಾಲ ತೆಗೆದುಕೊಂಡು ಹೋದ್ರೆ ಬಹುಶಃ ಅದರಿಂದ ನೋವುಗಳು ಜಾಸ್ತಿ ಆಗ್ತದೆ. ಆದ್ರೆ ನಮ್ಮ ಸಹಕಾರಿ ಸಂಘಗಳು ನಿಮಗೆ ಪ್ರೇರಕವಾಗಿ, ಪೂರಕವಾಗಿರ್ತವೆ. ದಯಮಾಡಿ ನೀವೇನ್ ಸಾಲವನ್ನ ತೆಗೆದುಕೊಂಡು ಹೋಗ್ತಾ ಇದ್ದೀರಾ, ಆ ಸಾಲವನ್ನ ಸಂಪೂರ್ಣವಾಗಿ ವಾಪಸ್ ಕಟ್ಟತಕ್ಕಂಥ ಪ್ರವೃತ್ತಿಯನ್ನ ನಮ್ಮ ರೈತರು ಬಳಸ್ಕೊಂಡ್ರೆ ಬಹುಶಃ ಅದರಿಂದ ನಮ್ಮ ಬಡವರ ಜೀವನ ಹಸನ ಆಗ್ತದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಅತ್ಯಂತ ಹೆಚ್ಚು ಸಾಲ ರಾಮನಗರ ಜಿಲ್ಲೆಗೆ, ರಾಮನಗರ ಜಿಲ್ಲೆಗೆ ಹೆಚ್ಚು ಸಾಲ. ಯಾಕಂದ್ರೆ ನಮ್ಮಲ್ಲೆಲ್ಲ ಸ್ವಲ್ಪ ಒಳ್ಳೊಳ್ಳೆ ಪೈಲ್ವಾನ್ಗಳನ್ನ ಕೆಲ್ಸ ಕಳ್ಸಿದೀವಿ ನಾವು. ಅದು ಬಾಗಲ ಇರ್ಬೋದು, ರಾಮನಗರ ಇರ್ಬೋದು, ಕನಕಪುರ ಇರ್ಬೋದು, ಚನ್ನಪಟ್ಟಣದಲ್ಲಿ ಈಗ ಚನ್ನಪಟ್ಟಣದಲ್ಲಿ ಹೊರಟೋಗ್ರ, ಚನ್ನಪಟ್ಟಣದಲ್ಲಿ ಇರ್ಬೋದು, ಎಲ್ಲರನ್ನೂ ಒಳ್ಳೊಳ್ಳೆಯವ್ರನ್ನ ಗೆಲ್ಸಿದೀವಿ. ಏನ್ ಜಗಳ ಮಾಡ್ತಾರೆ ಸಾಲ ಕೊಡಿಸ್ಬೇಕಾದ್ರೆ ಅಲ್ಲಿ. ನಮ್ಮ ಮಂಜಣ್ಣ ಒಂದು ಇದನ್ ಕೊಟ್ಟವನೆ, ಇಡೀ ದೇಶದಲ್ಲಿ ಶ್ರೀಶಕ್ತಿ ಸಂಘ ಸಾಲ ಕೊಟ್ಟವ್ರಿಗೂ ರಿಕವರಿ ಆಗಿರೋ ನೈಂಟಿ ಏಟ್ ಪರ್ಸೆಂಟ್ ಅಂತೆ. ಗಂಡಸರು ಕೊಟ್ಟರು ಸಾಲ, ನೀನ್ ನಮ್ಗೆ ಯಾಕೆ ಅವಮಾನ ಮಾಡ್ತೀಯ? ಗಂಡಸರು ಹಾ ಗಂಡಸರಿಗೆ ಸಾಲ ಕೊಡ್ಬೇಡಿ ಅಂತ ಅವ್ನು ಹೇಳ್ತಾ ಇದ್ದು. ಹೆಣ್ಮಕ್ಳು ಕೊಟ್ರೆ ತೊಂಬತ್ತೆಂಟು ಪರ್ಸೆಂಟ್, ಅದು ಎಂಟು ಪರ್ಸೆಂಟ್ ಆಗಿ ವಸೂಲಾಗಿಲ್ಲ. ಸಣ್ಣ ಪುಟ್ಟ ವ್ಯತ್ಯಾಸ ಅಲ್ವೇ? ಐವತ್ತು ಪರ್ಸೆಂಟ್ ಅಂತ ಗಂಡಸರು ಕೊಟ್ಟರು ಸಾಲ. ಅದಕ್ಕೆ ಅದಕ್ಕೆ ನಮ್ ಸರ್ಕಾರ ಯೋಚನೆ ಮಾಡ್ದು, ಎರಡ್ ಸಾವಿರ ರೂಪಾಯಿನ ಹೆಣ್ಮಕ್ಳು ಕೊಟ್ರೆ ಅವ್ರ ಮಕ್ಳಿಗೆ ಅವ್ರ ಕುಟುಂಬಕ್ಕೆ ಅನುಕೂಲ ಆಯ್ತದೆ. ಗಂಡಸರು ಕೊಟ್ರೆ ಅವ್ರು ಎಲ್ಲೋ ಎರಡ್ ಸಾವಿರ ರೂಪಾಯಿ ಜೋಬ್ ಹಾಕೊಂಡು.
ಏನ್ ಈಗಲೂ ನಿಮ್ ಕಾಟ ಕೊಡ್ತಾರೆ ಅಂತ ಕಾಣಿಸ್ತದೆ. ಎರಡ್ ಸಾವಿರ ಬರ್ತದೆ ಕಾಯ್ಕೊಂಡು, ಅದೇನ್ ಎರಡ್ ಸಾವಿರ ಬರ್ತದಲ್ಲ ನೋಡು ಒಂಚೂರು ಈ ಕಡೆಗೆ, ನೋಡು ಒಂಚೂರು ಈ ಕಡೆಗೆ ಎರಡ್ ಸಾವಿರ ಬರ್ತದೆ ಅಂತ. ಅದು ನಮ್ ಸರ್ಕಾರ ಎರಡ್ ಸಾವಿರನ ಹೆಣ್ಮಕ್ಳು ಕುಟುಂಬದ ಯಜಮಾನಿ ಕೊಡ್ಬೇಕು ಅಂತ ತೀರ್ಮಾನ ಮಾಡಿರ್ತಕ್ಕಂಥದ್ದು ಇದೇ ಉದ್ದೇಶ. ಅದರಿಂದ ಇವತ್ತು ನಮ್ಮ ಜಿಲ್ಲೆಗೆ, ನಮ್ಮ ಕ್ಷೇತ್ರಕ್ಕೂ ಕೂಡ ಹೆಚ್ಚು ಸಾಲವನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ನಮ್ಮ ರಾಮನಹಳ್ಳಿ ಸೊಸೈಟಿ ಬಹಳ ಒತ್ತಡ ಇತ್ತು ರಾಮನಹಳ್ಳಿ ಸೊಸೈಟಿಗೆ. ಈ ಬಾರಿ ಬಹಳ ವರ್ಷಗಳಿಂದ ಅದಕ್ಕೆ ಸಾಲ ಕೊಟ್ಟಿರ್ಲಿಲ್ಲ. ಅದರಿಂದ ಈ ಬಾರಿ ಮೂರು ಕೋಟಿ ಹಣವನ್ನ ಸಾಲದ ರೂಪದಲ್ಲಿ ನಮ್ಮ ರಾಮನಹಳ್ಳಿ ಸೊಸೈಟಿ ಅವರಿಗೆ ತಾವು ಏನು ನಿಮ್ಮ ಬಿಡಿಸಿ ಬ್ಯಾಂಕ್ ವತಿಯಿಂದ ಕೊಟ್ಟಿದ್ದೀರಾ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ನಮ್ಮ ಸದಸ್ಯರುಗಳಿಗೆ ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ, ಸಾಲ ಈಗ ಹಸುಗಳ ಸಾಲ ಡಿ ಕೆ ಸುರೇಶ್ ಅವರು ಅವರು ಬೊಮ್ಮೂಲಿನ ಅಧ್ಯಕ್ಷ ಆದ್ಮೇಲೆ ಬಹಳಷ್ಟು ಬದಲಾವಣೆಯನ್ನ ಮಾಡ್ತಾ ಇದ್ದಾರೆ, ಬಹಳಷ್ಟು ತಿಳುವಳಿಕೆಯನ್ನ ಜನಗಳಿಗೆ ಕೊಡ್ತಾ ಇದ್ದಾರೆ. ಬಬೂಲ್ ಬ್ರ್ಯಾಂಡ್ ನಾವೆಲ್ಲ ಉಪಯೋಗಿಸ್ಬೇಕು. ನಾವು ಮೊದಲು ಮುಂಜುಗಳು ನಡೆದ್ರೆ, ನಮ್ಮ ಕಾರ್ಯಕ್ರಮಗಳೇನಾದ್ರು ನಡೆದ್ರೆ ನಮ್ಮ ನಂದಿನಿ ಬ್ರ್ಯಾಂಡ್ ಅನ್ನೇ ಉಪಯೋಗಿಸ್ಬೇಕು, ಬೇರೆ ಬ್ರ್ಯಾಂಡ್ ಹೋಗ್ಬಾರ್ದು ನಾವು. ಯಾಕಂದ್ರೆ ನಂದಿನಿ ಬ್ರ್ಯಾಂಡ್ ಯಾರ್ದು? ನಿಮ್ದು, ಬಬೂಲ್ ಅವ್ರದ್ದಲ್ಲ, ಅದು ನಿಮ್ದು. ಯಾವುದೇ ಕಾರ್ಯಕ್ರಮಗಳು ನಿಮ್ಮ ಮನೇಲಿ ನಡೀಲಿ, ನೀವು ನಂದಿನಿ ಬ್ರ್ಯಾಂಡ್ ಅನ್ನೇ ಎಲ್ಲಾ ಪದಾರ್ಥಗಳನ್ನು ಉಪಯೋಗಿಸ್ತಕ್ಕಂಥ ಕೆಲಸ ಮಾಡಬೇಕು. ಇದು ಪರಸ್ಪರ ಸ್ನೇಹ, ವಿಶ್ವ ಸಹಕಾರ ಅಂತಂದ್ರೆ ಪ್ರತಿಯೊಬ್ಬರಿಂದನೂ ಸಹಕಾರ ಆದ್ರೆ ಮಾತ್ರ ಬದುಕು ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಅವರ ದೊಡ್ಡ ಬದಲಾವಣೆಯನ್ನು ನಾವು ಬೊಮ್ಮಲಿನ ಅಧ್ಯಕ್ಷರಾಗಿ ಇವತ್ತು ನಾವು ನೋಡ್ತಾ ಇದೀವಿ. ಡಿ ಕೆ ಸುರೇಶ್ ಅವರು ಅವ್ರು ಬಂದಿದ್ರೆ ಬಹುಶಃ ಇನ್ನೂ ಹೆಚ್ಚು ತಿಳುವಳಿಕೆಯನ್ನ ತಮ್ಗೆಲ್ಲರಿಗೂ ಕೂಡ ಕೊಡ್ತಿದ್ರು. ಎಲ್ಲೆಲ್ಲಿ ಸೋರ್ತಾ ಇತ್ತು, ನಮ್ಮ ಹಾಲಿನ ವಿಚಾರದಲ್ಲಿ ಎಲ್ಲೆಲ್ಲಿ ಸೋರಿಕೆ ಇತ್ತು, ಅವೆಲ್ಲವನ್ನ ತಡೆಗಟ್ಟಿ ರೈತರಿಗೆ ಅನುಕೂಲ ಮಾಡಬೇಕು. ಪ್ರತಿಯೊಂದು ಕುಟುಂಬದಲ್ಲೂ ಕೂಡ ಎರಡು ಹಸುಗಳನ್ನ ನೀವು ಬ್ಯಾಂಕ್ನವರು ಕೊಡಬೇಕು ಸಾಲದ ರೂಪದಲ್ಲಿ ಅಂತಕ್ಕಂಥದ್ದನ್ನ ಅವ್ರು ಹೇಳಿದ್ದಾರೆ. ನಮ್ಮ ಯಾರೋ ನಮ್ಮ ಇಂಟರ್ ಸೆಕ್ರೆಟರಿ ಹೇಳ್ತಿದ್ರು, ಹಾಲ್ ಕರ್ದು ಹಾಕಿ ಬರೀ ವಾರೆ ಹಾಕೊಂಡ್ಬಿಟ್ಟು ವಾರೆ ತೋರಿಸ್ಬಿಟ್ಟು ಸಾಲ ಕೊಡೋರು ಸಾಲ ಕೊಟ್ರೆ ಬ್ಯಾಂಕ್ ಉಳಿತದ? ನೀವು ಗ್ಯಾರಂಟಿ, ನಾವು ಗ್ಯಾರಂಟಿ, ಅವರು ಗ್ಯಾರಂಟಿ, ಎಲ್ರೂ ಗ್ಯಾರಂಟಿ ಆದ್ರೆ ಈ ಬ್ಯಾಂಕ್ಗಳು ಉದ್ಧಾರ ಆಗ್ತಕ್ಕಂಥದ್ದು. ಎಲ್ಲರೂ ಜವಾಬ್ದಾರಿ ತಗೋಬೇಕು. ಪ್ರಾಮಾಣಿಕವಾಗಿ ಯಾರು ಹಾಲು ಹಾಕ್ತಾರಲ್ಲ ಅವ್ರಿಗೆ ನಾವು ಸಾಲ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕು. ಪ್ರಾಮಾಣಿಕವಾಗಿ ಆಗ್ತಕ್ಕಂಥವ್ರಿಗೆ. ನೀವೆಲ್ರಿಗೂ ಮಾರ್ಕೊಂಡು ಹೋಗೋರ್ಗು ಸಾಲ ಕೊಟ್ರೆ ಅದರಿಂದ ಸಾಲಕ್ಕೆ ಮರ್ಯಾದೆ ಬರೋದಿಲ್ಲ, ಗೌರವ ಬರೋದಿಲ್ಲ. ಅದರಿಂದ ಇವತ್ತೇನು ಸಾಲ ವಿತರಣಾ ಕಾರ್ಯಕ್ರಮದ ಕಾರ್ಯಕ್ರಮ ಇದೆ, ಇದರಲ್ಲಿ ಯಾರು ಸಾಲವನ್ನ ತಾವು ಪಡೆದಿದ್ದೀರಾ ಎಲ್ಲರೂ ಕೂಡ ಅದನ್ನ ವಾಪಸ್ ಕಟ್ಟತಕ್ಕಂಥದ್ದು. ಯಾವಾಗ ಒಂದ್ಸರಿ ಯಾವಾಗ ತೊಂದರೆ ಆದಂತ ಸಂದರ್ಭದಲ್ಲಿ ಸಾಲ ಮನ್ನಾ ಮಾಡ್ತಾರೆ, ಪ್ರತಿ ವರ್ಷ ಸಾಲ ಮನ್ನಾ ಮಾಡಲ್ಲ.